Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳಿ, ಎಷ್ಟೊತ್ತಾದ್ರೂ ಮಾತಾಡಿ. ಸೊ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಇನ್ನೊಂದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಸೊ ಯಾರೆಲ್ಲ ಸ್ಕಿನ್ ಕ್ಲಿನಿಕ್ಗೆ ಸ್ಕಿನ್ ಟ್ರೀಟ್ಮೆಂಟ್ನ ಹುಡುಕ್ತಾ ಇದ್ರ, ಒಳ್ಳೆ ಕ್ಲಿನಿಕ್ನ ಹುಡುಕ್ತಾ ಇದ್ರ ಅಂದರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ಸೊ ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ ಅವೈಲಬಲ್ ಇದೆ. ಲೋಸ್ ಲೇಸರ್ ಟ್ರೀಟ್ಮೆಂಟ್ ಇರ್ಬೋದು, chemical peel, hydrofacial and whatever ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಪಿಗ್ಮೆಂಟೇಷನ್, ಏನೇ ಪ್ರಾಬ್ಲಮ್ಸ್ ಇದ್ರೂ ಕೂಡ ನಿಮ್ಮ ಸ್ಕಿನ್ ರಿಲೇಟೆಡ್, ಹೇರ್ ರಿಲೇಟೆಡ್ ಖಂಡಿತವಾಗ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ. So and free doctor consultation ಇದೆ. ಸೊ ಫ್ರೀಯಾಗಿ ಕನ್ಸಲ್ಟೇಷನ್ ತಗೋಬಹುದು. ಜಸ್ಟ್ ಟ್ರೀಟ್ಮೆಂಟ್ಗೆ ಮಾತ್ರ ನೀವು ಪೇ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಸೊ ನೀವು ಯೂಟ್ಯೂಬ್ ಕಡೆಯಿಂದ ಬರ್ತಾ ಇದ್ದಾರೆ ಅಂದರೆ ಫಿಫ್ಟಿ ಪರ್ಸೆಂಟ್ ಆಫರ್ ಹಾಗೆ ನಿಮಗೆ ಟ್ರೀಟ್ಮೆಂಟ್ಗಳ ಮೇಲೆ ಸಿಗತ್ತೆ ಆಫರ್ಸ್ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಈ ಒಂದು video the most requested video ಅಂತ ಹೇಳ್ಬೋದು. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಥಿಂಕ್ ಮಾಡ್ತಿದ್ದಾರೆ and in the same time ಮುಂದೆ ಬರುವಂಥ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರ್ತಾರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅನ್ನೋದ್ರ ಬಗ್ಗೆ ಇರುತ್ತೆ. ಈ ಒಂದು ವಿಡಿಯೋ ಟೂ ಸೈಡೆಡ್ ಲವರ್ಸ್ಗೆ ಅಥವಾ ಮ್ಯಾರೇಜ್ ಆಗಿರೋರು ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳುತ್ತೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ ಮುಂದೆ ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ಏನೆಲ್ಲ ಬದಲಾವಣೆಗಳು ತರ್ತಾರೆ ಮತ್ತೆ ನಿಮ್ಮ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So eight of cups ಇದೆ, two of pentacles, four of swords, king of queen of swords, okay, page of cups and bottom of the card knight of swords ಇದೆ. ಓಕೆ ಗೈಸ್, ಸೊ ಇಷ್ಟು ಕಾರ್ಡ್ಸ್ ಬಂದಿದೆ ನಿಮ್ಗೋಸ್ಕರ. It's a beautiful and positive cards. ಇಷ್ಟು ಕಾರ್ಡ್ಸ್ ಬಂದಿದೆ ನಿಮ್ಮ ರೀಡಿಂಗ್ ಅಲ್ಲಿ. ಸೊ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಏನೆಲ್ಲ ಬದಲಾವಣೆಗಳು ನಿಮ್ಮ ಪಾರ್ಟ್ನರ್ ಕಡೆಯಿಂದ ತರ್ತಾರೆ ಅಂತ ಅಂದ್ರೆ, ಎಲ್ಲೋ ಒಂದು ಕಡೆ ಪೇಜ್ ಆಫ್ ಕಪ್ಸ್ ಇದೆ. ಈ ಒಂದು ವ್ಯಕ್ತಿ ನಿಮಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಅವರು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ. ಸೊ ಮೇ ಬಿ ಒಂದು ವ್ಯಕ್ತಿ ತುಂಬಾನೇ ಬ್ಯುಸಿ ಇದ್ದಾರೆ, ತುಂಬಾನೇ ಅವರು ಕರಿಯರ್ ಅಲ್ಲಿ ಫೋಕಸ್ಡ್ ಆಗಿರ್ಬೋದು, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ನೀವು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಯಾವಾಗಲೂ ಕೂಡ ನಾನು ಬ್ಯುಸಿ ಇದ್ದೀನಿ, ನಾನು ಇವಾಗ ಕಾಲ್ ಮಾಡೋಕ್ಕಾಗಲ್ಲ, ಮೆಸೇಜ್ ಮಾಡೋಕ್ಕಾಗಲ್ಲ, ಆಮೇಲೆ ಮಾಡ್ತೀನಿ, ಈ ರೀತಿ ನಿಮಗೆ ಹೇಳಿ ಹೇಳಿ ನಿಮಗೆ ತುಂಬಾನೇ ಹರ್ಟ್ ಮಾಡ್ತಾ ಇದ್ದಾರೆ, ಪೇನ್ ಆಗ್ತಿದೆ ನಿಮಗೆ ಅದನ್ನ ಕೇಳಿ. ಸೊ ಇವರಿಗೆ ನನ್ನ ಒಂದು ರಿಲೇಶನ್ಶಿಪ್ಪು ಮುಖ್ಯ, ಅದನ್ನು ಮ್ಯಾನೇಜ್ ಮಾಡಬೇಕು, ಇದನ್ನು ಮ್ಯಾನೇಜ್ ಮಾಡಬೇಕು. ಸೊ ಈ ಒಂದು ವ್ಯಕ್ತಿ ನನ್ನ ಯಾಕೆ ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಇಲ್ಲ, ಸೊ ಯಾಕೆ ಅವರು ಬದಲಾಗ್ತಿದ್ದಾರೆ, ಯಾಕೆ ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ ಅನ್ನೋ ಒಂದು ಓವರ್ ಥಿಂಕಿಂಗ್ ಅಲ್ಲಿ ನೀವಿದ್ದೀರಾ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಅವ್ರು ಎಷ್ಟೇ ಬ್ಯುಸಿ ಇದ್ರೂ ಕೂಡ, ಅವ್ರ ಲೈಫಲ್ಲಿ ಎಷ್ಟೇ ಕಷ್ಟ ಇದ್ರೂ ಕೂಡ ಈ ಒಂದು ವ್ಯಕ್ತಿ ಒಂದು ಧ್ಯೇಯನ ಇಟ್ಕೊಂಡಿದ್ದಾರೆ. ಏನು ಅಂತಂದ್ರೆ ಪ್ರತಿಯೊಂದು ಜೀವನದಲ್ಲೂ ಇಂಪಾರ್ಟೆಂಟ್, ಅದು ರಿಲೇಶನ್ಶಿಪ್ ಆಗಿರ್ಲಿ, ಫ್ಯಾಮಿಲಿ ಆಗಿರ್ಲಿ, ಅಥವಾ ಕೆಲಸ ಆಗಿರ್ಲಿ, ಯಾವುದೇ ರೀತಿನೂ ಕೂಡ ನಾನು ಬ್ಯಾಲೆನ್ಸ್ ಮಾಡಬೇಕು, ನನ್ನ ವ್ಯಕ್ತಿಗೆ ಅವರ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಅವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿ ಮಾಡ್ಕೊಂತಿರುವಂತ ಪ್ರಾಮಿಸ್ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನನಗೆ ಕ್ವೀನ್ ಆಫ್ ಸೋರ್ಡ್ಸ್ ಇದೆ. ಸೊ ಮೇ ಬಿ ಅವ್ರ ಲೈಫಲ್ಲಿ ನಿಮ್ಮನ್ನ ಅವರು ಕಳ್ಕೊಳಕ್ ಇಷ್ಟಪಡಲ್ಲ. ನೀವು ತುಂಬಾನೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್ ಮತ್ತೆ ಯುನಿಕ್ ವ್ಯಕ್ತಿ ಅಂತ ಅವ್ರಿಗೆ ಫೀಲ್ ಆಗುತ್ತೆ. ಸೊ ಪ್ರತಿಯೊಂದು ರಿಲೇಶನ್ಶಿಪ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಈ ಒಂದು ವ್ಯಕ್ತಿ ಅವ್ರ ಅವ್ರೇನೋ ನಿಮಗೆ ಮಾಡ್ತಾರೆ ಅಂತ ನೀವು ಅವ್ರ ಜೊತೆಗಿಲ್ಲ, ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ ನನ್ನ ವ್ಯಕ್ತಿ ನನ್ನ ಪ್ರೀತಿ ಮಾತ್ರ ಬಯಸಿದ್ದಾರೆ, ನನ್ನ ಟೈಮ್ ಮಾತ್ರ ಬಯಸ್ತಿದ್ದಾರೆ. ಈ ಒಂದು ವ್ಯಕ್ತಿ ನನಗೆ ಯಾವುದೇ ರೀತಿಯಿಂದಲೂ ಪಾಪ ಪ್ರೆಷರ್ ಆಗ್ತಾ ಇಲ್ಲ, ನನಗೆ ಟೈಮ್ ಕೊಡು, ನನ್ನ ಜೊತೆ ಮಾತಾಡು, ಸುತ್ತಾಡು ಅಂತ ಅವ್ರು ಹೇಳ್ತಾ ಇಲ್ಲ. ಸೊ ಜಸ್ಟ್ ನನ್ನ ಅವೈಲಬಿಲಿಟಿ, ನನ್ನ ಅಟೆನ್ಷನ್ನ ಇವರು ಬೇಡ್ತಿದ್ದಾರೆ. ಅದು ಬಿಟ್ರೆ ಬೇರೆ ಯಾವುದೇ ರೀತಿ ಈ ಒಂದು ವ್ಯಕ್ತಿ ನನಗೆ ಪ್ರಾಬ್ಲಮ್ಸ್ ಅಂದ್ರೆ ಪ್ರಾಬ್ಲಮ್ಸ್ ಏನು ಮಾಡ್ತಿಲ್ವಲ್ಲ, ಇವ್ರು ಏನ್ ಕೇಳ್ತಿದ್ದಾರೆ, ಟೈಮ್ ಕೊಡು ಅಂತ ಕೇಳ್ತಿದ್ದಾರೆ, ಇದನ್ನ ನಾನು ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಾನು ಯಾವ ರೀತಿಯ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ, ಇದೆಲ್ಲನೂ ಕೂಡ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಸಮಥಿಂಗ್ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ನೀವೇನೆಲ್ಲ ಇಷ್ಟು ದಿನಗಳ ಕಾಲ ಕಳ್ಕೊಂಡಿದ್ದೀರಾ, ಪ್ರೀತಿ ಆಗಿರ್ಬೋದು, ಕೇರ್ ಆಗಿರ್ಬೋದು, I think ಯಾರು ವಿಡಿಯೋನ ನೋಡ್ತಾ ಇದ್ರ, maybe you are craving for your person's love. So ನಿಮ್ಮ ವ್ಯಕ್ತಿ ಪ್ರತಿ ಸತಿಯಿಂದನೂ ಅವ್ರಾಗ ಅವ್ರಿಗೆ ಕಾಲ್ ಮಾಡಿದಾಗ್ಲೂ ಕೂಡ ಅವ್ರ ಕೆಲ್ಸದ ಬಗ್ಗೆನೇ ಮಾತಾಡ್ತಿರ್ತಾರೆ, ಅಥವಾ ಅವ್ರ ಲೈ ಅವರ ಒಂದು ಕೆಲ್ಸದ ಕಡೆ ಏನಾಯ್ತು ಅಂತಾನೆ ಮಾತಾಡ್ತಿರ್ಬೋದು. ಸೊ ಇದನ್ನೆಲ್ಲಾನು ಕೇಳಿ ಕೇಳಿ ನನ್ನ ವ್ಯಕ್ತಿಗೆ ಏನು ಕರಿಯರ್ ಮೇಲೆ ಬರೀ ಕರಿಯರ್ ಬಗ್ಗೆನೇ ಮಾತಾಡ್ತಾರೆ, ನನ್ನ ಬಗ್ಗೆ ಮಾತಾಡಲ್ಲ, ನನ್ನ ರಿಲೇಶನ್ಶಿಪ್ ಬಗ್ಗೆ ಮಾತಾಡಲ್ಲ ನಿಮ್ಗೆ ಅನಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ಖಂಡಿತವಾಗ್ಲೂ ಅವ್ರಿಗೆ ಅರ್ಥ ಆಗ್ತಿದೆ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮಗ್ ಏನ್ ಬೇಕು ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅನ್ನೋದು ಎಲ್ಲ ಕ್ಲಾರಿಟಿ ಒಂದು ವ್ಯಕ್ತಿಗೆ ನಿಮ್ ನಿಮ್ ಕಡೆಯಿಂದ ನಿಮ್ ಅವ್ರಿಗೆ ಸಿಗ್ತಾ ಇದೆ. ಅಥವಾ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮಗೆ ಖಂಡಿತವಾಗ್ಲೂ don't trust me, ಅದೆಲ್ಲ ಖಂಡಿತವಾಗ್ಲೂ ನಿಮ್ ಲೈಫಲ್ಲಿ ನಡೆದಾಗ ನೀವು ಅದನ್ನ ಟ್ರಸ್ಟ್ ಮಾಡೇ ಮಾಡ್ತೀರಾ. ಸೊ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ನಿಮಗೆ ಎಷ್ಟು ಪ್ರಿಯಾರಿಟಿ ಕೊಡಬೇಕು, ನಿಮಗೆ ಎಷ್ಟು ಟೈಮ್ ಕೊಡಬೇಕು, ಅಟೆನ್ಷನ್ ಕೊಡಬೇಕು, ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, love, care, comfort, secure, time ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಕಡೆಯಿಂದ ಕಮಿಂಗ್ ಡೇಸ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಅದನ್ನ ಅವ್ರು ತುಂಬಾನೇ ತಲೆಗೆ ಹಚ್ಕೊಂಡಿದ್ದಾರೆ, ಮನ್ಸಿಗೆ ಹಚ್ಕೊಂಡಿದ್ದಾರೆ. ನನ್ನ ವ್ಯಕ್ತಿ ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಅಂದ್ರೆ ನಾನು ಅವ್ರಿಗೆ ಟೈಮ್ ಕೊಟ್ಟಿಲ್ಲ, ಅವ್ರಿಗೆ ಬೇಕಾದಾಗ ನಾನು ಸಿಕ್ಕಿಲ್ಲ, ಇವಾಗ ನನಗೆ ಬೇಕು ಅಂದಾಗ ಅವ್ರಿಗೆ ಸಿಗಕ್ಕೆ ಅವ್ರೇನು ಕೈಗೊಂಬೆನಾ, ಈ ರೀತಿಯೆಲ್ಲ ಅವ್ರು ಯೋಚನೆ ಮಾಡ್ತಿದ್ದಾರೆ. So definitely this person got an answer. ನಿಮ್ಮ ಮೌನಕ್ಕೆ ರೀಸನ್ ಏನು, ನಿಮ್ಮ ಸೈಲೆನ್ಸ್ಗೆ ಏನು ರೀಸನ್, ಪ್ರತಿಯೊಂದೂ ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. So I think I feel very much happy. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ರಿಯಲೈಸ್ ಆಗಿದೆ, ನಿಮ್ಮಿಂದ ಅವರಿಗೆ ರಿಯಲೈಸ್ ನೀವು ಮಾಡಿಸಿದ್ರ. ಸೊ ಡೆಫಿನೆಟ್ಲಿ this person ನಿಮ್ಮ ಲೈಫಲ್ಲಿ ಯಾರು ಇರ್ಲಿ ಬಿಡ್ಲಿ, ಇವ್ರು ನಿಮ್ಮ ಜೊತೆಗಿರ್ತಾರೆ ಅನ್ನೋ ಒಂದು ಗ್ಯಾರಂಟಿ ನನಗೆ ಈ ಕಾರ್ಡಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ, this person doesn't wants to give up in this connection. So ಏನೇ ಆಗಿದ್ರು ಕೂಡ ರಿಲೇಶನ್ಶಿಪ್ ಅಲ್ಲಿ ಗಿವ್ ಅಪ್ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ನಿಮ್ ಜೊತೆಗಿರ್ಬೇಕು, ಏನೇ ಕಷ್ಟ ಆದ್ರೂ ಅನ್ಸರ್ಸ್ಕೊಂಡು ಹೋಗ್ಬೇಕು, ಏನೇ ಆದ್ರೂ ಕೂಡ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಇರಬೇಕು, ನಾನು ನಿಂತ್ಕೋಬೇಕು, ಸಪೋರ್ಟ್ ಮಾಡಬೇಕು, ಪ್ರತಿಯೊಂದೂ ಕೂಡ ಈ ಒಂದು ವ್ಯಕ್ತಿಗೆ ತುಂಬಾನೇ ಯೋಚನೆ ಆಗ್ತಾ ಇದೆ. So definitely this person wants you back in their life ಅಂತ ನಾನು ಹೇಳ್ತೀನಿ. ಸೊ ಟೂ ಆಫ್ ಪೆಂಟಿಕಲ್ಸ್ ಇದೆ. ಸೊ ಸಮ್ಟೈಮ್ಸ್ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ಬೇಗ ಮೂಡ್ ಸ್ವಿಂಗ್ಸ್ ಆಗುತ್ತೆ. ಒಂದ್ಸತಿ ಚೆನ್ನಾಗಿರ್ತಾರೆ, ಒಂದ್ಸತಿ ನಿಮ್ ಜೊತೆಗೆ ಮಾತಾಡೋದು ಬಿಟ್ಬಿಡ್ತಾರೆ, ಅಥವಾ ಇನ್ನೊಂದ್ಸತಿಗೆ ಮಾತಾಡ್ತಾ ಮಾತಾಡ್ತಾನೆ ಅವ್ರು ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಏನು ಅಂತ ಕೇಳೋ ಅಷ್ಟರಲ್ಲಿ, ಅರ್ಥ ಆಗೋ ಅಷ್ಟರಲ್ಲಿ ನಿಮಗೆ ಏನೋ ಒಂದು ಅರ್ಥ, ಒಂದು ಕ್ಲಾರಿಟಿ ಇರೋದಿಲ್ಲ. So this person feel very much moody, mood swings ತುಂಬಾನೇ ಆಗ್ಬಿಡುತ್ತೆ ಒಂದು ವ್ಯಕ್ತಿಗೆ, ತುಂಬಾ ಬೇಗ ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ. ಸೊ ಇದೆಲ್ಲದಕ್ಕೂ ಒಂದು ಕಾರಣ ಮೈಂಡ್ ಸೆಟ್. ಮೇ ಬಿ ಅವರು ತುಂಬಾನೇ ಚಿಕ್ಕ ಏಜಿಂದಾನೇ ಟ್ರಾಮಾದಲ್ಲಿ ಇರಬಹುದು, ಅಥವಾ something this person feel very much unsecure in their life, insecurities ತುಂಬಾನೇ ಇದೆ. ಸೊ ಇದೆಲ್ಲಾನು ಕೂಡ ಅವ್ರು ಯೋಚನೆ ಮಾಡಿ ಮಾಡಿ ತುಂಬಾನೇ ಅವರೊಂದು ಅವರೇ ಒಂದು ಝೋನ್ ಅಲ್ಲಿ ಇದ್ದಾರೆ. ಆ ಝೋನ್ ಅಲ್ಲಿ ಒಂದು ವ್ಯಕ್ತಿಗೆ ನಾನೇನು ಹೇಳ್ಬೋದು ಅಂತಂದ್ರೆ, ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ. ಸೊ ಅದಕ್ಕೆ ಅವ್ರು ಏನೆಲ್ಲ ವರ್ಕ್ ಮಾಡಬೇಕು ಅನ್ಕೊಂಡಿದ್ದಾರೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ಖಂಡಿತ ವರ್ಕ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಖಂಡಿತವಾಗ್ಲೂ ಈ ಮೈಂಡ್ ಸೆಟ್ ಇಂದ ಅವ್ರು ಆಚೆಗೆ ಬರ್ತಾರೆ. ಅಂಡ್ ಎಲ್ಲೋ ಒಂದು ಕಡೆ ಅವರು ನೈಟ್ ಆಫ್ ಸೋರ್ಡ್ಸ್ ಮತ್ತೆ ಏಟ್ ಆಫ್ ಕಪ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಕೋಪ ಬಂದ್ಬಿಡುತ್ತೆ. ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಹೇಳಿದ್ದೇ ನೀವು ಮಾಡ್ಬೇಕು, ಅಥವಾ ಮೇ ಬಿ ಸಮಥಿಂಗ್ ನೀವು you are something vice versa. So something ನಿಮ್ಗೆ ಅವ್ರು ಕೋಪ ಮಾಡ್ಕೊಂಡಾಗ ನೀವು ತುಂಬಾನೇ ಫನಿ ಆಗಿರ್ತೀರ, ಅಥವಾ ಅವ್ರು ಫನಿ ಆಗಿದ್ದಾಗ ನೀವು ಕೋಪ ಮಾಡ್ಕೊಂಡಿರ್ತೀರ. ಸೊ ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಸೊ ಸಮಥಿಂಗ್ I feel ಈ ಕನೆಕ್ಷನ್ ಅಲ್ಲಿ ಒಂದು ಟಾಮ್ ಅಂಡ್ ಜೆರಿ ರಿಲೇಶನ್ಶಿಪ್ ನಡೀತಾ ಇದೆ ನಿಮ್ಮಿಬ್ಬರ ಮಧ್ಯ. ಯಾವಾಗ್ಲೂ ಜಗಳ ಆಡ್ತೀರಾ, ಕಿತ್ತಾಡ್ತೀರಾ, ಬಟ್ ಖಂಡಿತವಾಗ್ಲೂ ಒಬ್ರಿಗೊಬ್ರು ಬಿಟ್ಟಿರೋದಕ್ಕೆ ಸಾಧ್ಯ ಆಗಲ್ಲ. ಸೊ ಇಲ್ಲಿ ತುಂಬಾ ಪ್ರೀತಿ ಇದೆ. So I I am getting the energy. ಇಲ್ಲಿ ತುಂಬಾ ಪ್ರೀತಿ ಇದೆ. ಸೊ ಆ ಪ್ರೀತಿ ಯಾವ ರೀತಿನಲ್ಲಿ ಇದೆ ಅಂತ ಅಂದ್ರೆ ತುಂಬಾ ಜೆಲಸ್, ತುಂಬಾ ಪೊಸೆಸಿವ್ನೆಸ್. ಏನಾದ್ರೂ ಈ ಪ್ರೀತಿನ ಅವ್ರು ಬಿಟ್ಕೊಂಡ್ ಕೊಡಬಾರ್ದು, ಪ್ರೀತಿನ ಹೋರಾಡ್ಬೇಕು, ಫೈಟ್ ಮಾಡ್ಬೇಕು, ಈ ರೀತಿ ಒಂದು ಡ್ರೈವ್ ಇದೆ ನಿಮ್ಮಿಬ್ಬರ ಮಧ್ಯ. ಸೊ ಖಂಡಿತ ಏಟ್ ಆಫ್ ಕಪ್ಸ್ ಇರೋದ್ರಿಂದ I feel definitely this person feel ಎಲ್ಲೋ ಒಂದು ಕಡೆ ನನ್ನ ವ್ಯಕ್ತಿನ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅವ್ರಿಗೂ ಅನಿಸ್ತಾ ಇದೆ. ನನ್ನ ವ್ಯಕ್ತಿಗೆ ನಾನು ಟೈಮ್ ಕೊಡಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಸುತ್ತಾಡಬೇಕು, ಟ್ರಾವೆಲಿಂಗ್ ಮಾಡಬೇಕು, ಅವ್ರ ಜೊತೆಗೆ ಒಂದು ಡೇ ಪೂರ್ತಿ ಇವ್ರಿಗೋಸ್ಕರನೇ ಟೈಮ್ನ ಡೆಡಿಕೇಟ್ ಮಾಡಬೇಕು, ಈ ರೀತಿ ಅವ್ರಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಜೆನ್ಯೂನ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ. ಇಲ್ಲಿ ತುಂಬಾ ಪ್ರೀತಿ ಇದೆ ನಿಮ್ಮಿಬ್ರ ಮಧ್ಯ. So it's a genuine love. So genuine ಆಗಿ ಲವ್ ಇದ್ದವ್ರು ಮಾತ್ರ ಯಾವುದೇ ರೀತಿ ಫೇಕ್ ಹೋಪ್ಸ್ನ ಕೊಡದೆ ಅವ್ರ ಕೈಲಿ ಏನಾಗತ್ತೆ ಅಂತ ಹೇಳ್ತಾರೆ ಅದನ್ನ ಮಾತ್ರ ನಿಮಗೆ ನಿಮಗೆ ಕೊಡೋಕ್ಕೆ ಸಾಧ್ಯ. So definitely this person is having lots of dreams and emotions, ತುಂಬ ಸೆಂಟಿಮೆಂಟ್ ಎಲ್ಲನೂ ಕೂಡ ಇದೆ. ಖಂಡಿತವಾಗ್ಲೂ ಜಸ್ಟ್ ವೇಟ್ ಮಾಡಿ, ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಈ ಒಂದು ವ್ಯಕ್ತಿ ಕಡೆಯಿಂದ ಖಂಡಿತವಾಗ್ಲೂ ಸಿಗುತ್ತೆ. ಮತ್ತೆ ಖಂಡಿತ ನೀವೇನಾದ್ರೂ ಅವ್ರ ಜೊತೆಗೆ ಮಾತಾಡ್ತಿಲ್ಲ ಅಂದ್ರೆ ಅವರು ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ, ಡೀಪ್ ಆಗಿ ಕಮ್ಯುನಿಕೇಶನ್ ಮಾಡಬೇಕು ಅಂತ ಫೀಲ್ ಆಗ್ತಿದೆ. So this person wants you back in their life ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.